ನಮಸ್ಕಾರ, ನನ್ನ ಹೆಸರು ಹೇಮಲತಾ. ನಾನು ಜಿ ಎಚ್ ಎಸ್ ಅರಸೀಕೆರೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪ್ರಯೋಗ ಅಧ್ಯಾಯ ಮೂರು ಜೀವಿಗ ಜೀವಿ ಜೀವ ಜೀವಕ್ರಿಯೆಗಳು, ಚಟುವಟಿಕೆ ಐದು ಪಾಯಿಂಟ್ ನಾಲ್ಕು. ಚಟುವಟಿಕೆ ಹೆಸರು ಸುಣ್ಣದ ತಿಳಿನೀರಿನ ಮೂಲಕ ಗಾಳಿಯನ್ನು ಊದುವುದು. ಈ ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳು: ಒಂದು ಸ್ಟ್ರಾ, ಒಂದು ಸಿರಂಜ್, ಎರಡು ಸುಣ್ಣದ ತಿಳಿನೀರಿನ ಪ್ರಣಾಳಗಳು. ಈಗ ಒಂದ ಒಂದು ಪ್ರಣಾಳದಲ್ಲಿ ಆಗತಾನೇ ತಯಾರಿಸಿದ ಸುಣ್ಣದ ತಿಳಿನೀರನ್ನು ತೆಗೆದುಕೊಂಡು ಒಂದು ಸ್ಟ್ರಾ ಮೂಲಕ ಗಾಳಿಯನ್ನು ಊದೋಣ. ಈಗ ಗಮನಿಸಿ, ಇದು ಹಾಲಿನಂತೆ ಬೆಳ್ಳಗಾಗಿದೆ. ಇದು ಹಾಲಿನಂತೆ ಬೆಳ್ಳಗಾಗಲು ತೆಗೆದುಕೊಂಡ ಸಮಯ ಐ ಮೂರು ನಿಮಿಷ. ಮತ್ತೊಂದು ಪ್ರಣಾಳದಲ್ಲಿ ಆಗ ತಾನೇ ತಯಾರಿಸಿದ ಸುಣ್ಣದ ತಿಳಿನೀರಿನಲ್ಲಿ ಈಗ ಸಿರಂಜ್ ಸಿರಂಜಿನ ಮೂಲಕ ಗಾಳಿಯನ್ನು ಹಾಯಿಸೋಣ. ಈಗ ಗಮನಿಸಿ, ಇದು ಸುಣ್ಣ ಹಾಲಿನಂತೆ ಬೆಳ್ಳಗಾಗಲು ಮೂರು ನಿ ಮೂರು ನಿಮಿಷ ಕಾಲವನ್ನು ತೆಗೆದು ಇದು ಇದು ಹೆಚ್ಚು ಕಾಲವನ್ನು ತೆಗೆದುಕೊಳ್ಳುತ್ತದೆ. ಹಾಗಾಗಿ ನಮ್ಮ ನಮ್ಮ ಉಸಿರ ನಾವು ಉಸಿರಾಡಿದಾಗ ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೇವೆ. ಹಾಗಾಗಿ ಇದು ಹೆಚ್ಚು ಬೇಗ ಹಾಲಿನಂತೆ ಬೆಳ್ಳಗಾಗುತ್ತದೆ. ಇದು ಸಿರಂಜಿನ ಮೂಲಕ ಹಾಯಿಸಿದಾಗ ಬೆಳ್ಳಗಾಗುವುದಿಲ್ಲ, ಹೆಚ್ಚು ಕಾಲವನ್ನು ತೆಗೆದುಕೊಳ್ಳುತ್ತದೆ. ಆ ಈ ಪ್ರಯೋಗದಿಂದ ನಾವು ಏನು ತಿಳಿದುಕೊಳ್ಳಬೇಕೆಂದರೆ, ನಮ್ಮ ಹೊರಬಿಟ್ಟ ಉಸಿರಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣವು ಹೆಚ್ಚು ಇರುತ್ತದೆ ಎಂದು ತಿಳಿದುಕೊಳ್ಳಬಹುದು. ಧನ್ಯವಾದ.